ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಶಾಸಕ ನಾಡಗೌಡ ಉತ್ತರಕ್ಕೆ ಪ್ರತ್ಯುತ್ತರ ನೀಡಿದ ಮಾಜಿ ಶಾಸಕ ನಡಹಳ್ಳಿ, ನಾನು ಯಾವತ್ತೂ ರಾಜಕೀಯ ವಿಷಯವಾಗಿ ಸಹಾಯ ಕೇಳಿ ಶಾಸಕ ನಾಡಗೌಡರ ಮನೆಗೆ ಹೋಗಿಲ್ಲ. ಎರಡ್ ಸಾವಿರದ ಎಂಟರ ಚುನಾವಣೆಯಲ್ಲಿ ನನ್ನ ಫೋಟೋ ಬಳಸಿಕೊಂಡು ಅವರೇ ಉಪಯೋಗ ತೆಗೆದುಕೊಂಡು ಗೆದ್ದು ಬಂದಿದ್ದಾರೆ ಎಂದು ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ ಮಾಜಿ ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ಪಟ್ಟಣದ ದಾಸೋಹ ನಿಲಯದಲ್ಲಿ ಬುಧವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಈ ವೇಳೆ ಮುಖಂಡರಾದಂಥ ಎಂಎಸ್ ಪಾಟೀಲ್, ಮುನ್ನಾದನಿ ನಾಡಗೌಡ, ಮಲ್ಕೇಂದ್ರಗೌಡ ಪಾಟೀಲ್, ಹೇಮರೆಡ್ಡಿ ಮೇಟಿ, ಮುತ್ತು ಅಂಗಡಿ, ಕೆಂಚಪ್ಪ ಬಿರಾದಾರ, ಹರೀಶ್ ನಾಟಿಕಾರ್, ಸಂಗಮೇಶ್ ನಾಗೂರ್, ಸಂಗಮ ದೇವರಳ್ಳಿ ಸೇರಿದಂತೆ ಅನೇಕರು ಮಾತನಾಡಿ ಮಂಗಳವಾರ ಪಟ್ಟಣದಲ್ಲಿ ನಡೆದ ಘಟನೆಯ ಬಗ್ಗೆ ತೀವ್ರವಾಗಿ ಖಂಡಿಸಿದರು. ಈ ವೇಳೆ ಮುಖಂಡರಾದಂಥ ಗುರುನಾಥ್ ದೇಶಮುಖ, ಶ್ರೀಶೈಲ್ ದೊಡಮನಿ, ಸೋಮನಗೌಡ ಬಿರಾದಾರ್, ಪ್ರೇಮ್ ಸಿಂಗ್ ಚೌಹಾಣ್, ಸುವರ್ಣ ಬಿರಾದಾರ್, ಗೌರಮ್ಮ ಹುಣಗುಂದ, ರೇಖಾ ಕೊಂಡಗುಳಿ, ಸಂತೋಷ್ ಬಾದ್ರಬಂಡಿ, ಮುತ್ತಣ್ಣ ಹುಗ್ಗಿ, ರಾಜುಗೌಡ ಬಳಬಟ್ಟಿ, ಮದನ್ ಸ್ವಾಮಿ ಹಿರೇಮಠ, ಅಪ್ಪಣ್ಣ ದಣ್ಣೂರ, ಚೆನ್ನಿಗಾವಿ ಸೆಟ್ಟೆರ, ರವಿ ಜಗಲಿ ಸೇರಿದಂತೆ ಅನೇಕ ಪಕ್ಷದ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು.
ನನ್ನ ಮನೆ ಬಾಗಿಲಿಗೆ ಬರ್ತಿದ್ರೆ ನಿನ್ನೆ ಏಕವಚನದಲ್ಲಿ ನೀವೇನು ಬಳಸಿದ್ರೆ ಅದೇ ಭಾಷೆ ಇವತ್ತು ಬಳಸ್ತಾ ಇದ್ದೀನಿ ನಾನು ಕೂಡ. ಸುಳ್ಳು ಹೇಳಿ ರಾಜಕಾರಣ ಮಾಡಬೇಡಿ. ನಿನ್ನ ಮನೆ ಬಾಗಿಲಿಗೆ ಬಂದು ಹೇಳಿ ಸಾಕ್ಷಿ ಇದ್ದರೆ ಹೇಳಿ ನನಗೆ. ಈ ಜಿಲ್ಲೆ ಯಾವುದೇ ಕಾಂಗ್ರೆಸ್ ನಾಯಕನ ಮನೆ ಬಾಗಿಲಿಗೆ ಹೋಗಿ ನಾನು ರಾಜಕಾರಣ ಮಾಡಿಲ್ಲ. ನಾನು ಜನಪರವಾಗಿ ಹೋರಾಟ ಮಾಡಿಕೊಂಡು ಮೇಲ್ ಬಂದು ರಾಜಕಾರಣದಲ್ಲಿ ಬಂದಿದ್ದೇನೆ. ಏನ್ ನಿನ್ನ ಆಶೀರ್ವಾದ ಭಿಕ್ಷೆಗೆ ಬೇಡಿದ್ದೀನಿ ನಾನು ರಾಜಕಾರಣ ಮಾಡಕ್ಕೆ? ಆಮೇಲೆ ನಿನ್ನೆ ಬಹಳ ಅವಾಚ್ಯವಾಗಿ ಮಾತಾಡಿದರು. ಅದು ಹಿರಿಯರು ಅಂತೇಳಿ ಇಷ್ಟು ದಿನ ಗೌರವ ಕೊಟ್ಟಿದ್ದೀನಿ ನಾನು. ನೀವು ನನ್ನ ನನ್ನ ಮನೆ ಬಾಗಿಲಿಗೆ ಬಂದದ್ದು ಮರ್ತು ಬಿಟ್ರ? ನಿಮ್ಮ ಮನೆಯಲ್ಲದಂತ ಗೊತ್ತಿಲ್ಲ ನನಗೆ. ನಾನಲ್ಲ, ನನ್ನ ನಾಯಿನೂ ಕೂಡ ಬಂದಿಲ್ಲ ನಿಮ್ಮ ಮನೆಗೆ. ಅದ್ರ ಜೊತೆಗೆ ಇವತ್ತಿಂದ ಬೇರೆ ರಾಜಕಾರಣ ಮಾಡ್ತೀನಿ ಮಾಡಿ ಏನು ಅಂಜಿರ ಅಂತ ಕಂಡಿದ್ದೀರ? ನಮ್ಮ ಕಾರ್ಯಕರ್ತರ ಮೇಲೆ ಒಂದೂವರೆ ವರ್ಷದಿಂದ ದೌರ್ಜನ್ಯ ಮಾಡಿಸ್ತಾ ಇದ್ದಾರೆ, ಸುಮ್ಮನೆ ಇದ್ದೀನಿ ನಾನು. ನಿನ್ನೆ ಅವ್ರಿಗೆ ಏನು ಹೇಳಿಕೆ ಕೊಟ್ಟಿದ್ದಾರೆ ಅದಕ್ಕೆ ಪ್ರತಿಕ್ರಿಯೆ ಇದು ನಂದು. ಏನಾದರೂ ಅವ್ರ ಮನೆ ಬಾಗಿಲಿಗೆ ಹೋಗೋದು ಒಂದು ಸಾಕ್ಷಿ ಕೊಟ್ಟರೆ ಇವತ್ತೇ ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗ್ಬಿಡ್ತೀನಿ ನಾನು.
ಮುಂದೆನೂ ಹೇಳ್ತೀನಿ, ಮುಂದೆ ನನ್ನ ಜೀವನ ಇರೋವರೆಗೆ ನಾನು ಯಾವತ್ತು ಅಪ್ಪಾಜಿ ಮನೆ ಬಾಗಿಲಿಗೆ ಹೋಗಿ ರಾಜಕಾರಣ ಮಾಡ್ತಕ್ಕಂಥ ಸ್ಥಿತಿ ಇಲ್ಲ. ಅಕಸ್ಮಾತ್ ಅಂತ ಸ್ಥಿತಿ ಬಂದ್ರೆ ರಾಜಕಾರಣದ ನಿವೃತ್ತಿ ಆಗ್ಬಿಡ್ತೀನಿ ಬೇಕಾದ್ರೆ. ಅಷ್ಟೇ ಇದ್ದಿದ್ದು. ಹೋಗ್ಲಿ, ಶಾಸಕರು ಮನೆ ಒಳಗೋದ್ರ ಇವ್ರು ಹೇಳ್ತಾರೆ, ಇವನು ಸುಳ್ಳು ಯಾಕೆ ಕೇಸ್ ಹೆಂಗ್ ಮಾಡ್ತಾರೆ ನೋಡಿ ನೀವು. ಪಿ ಎಸ್ ಐ ನಾನು ಅದಕ್ಕೆ ಹೇಳಿದ್ದು, ನೀನು ಕಾಕಿ ಬಿಚ್ಚಿಬಿಟ್ಟು ರಾಜಕಾರಣ ಮಾಡು. ಯಾಕೆ ಹೇಳಿದ್ದ ಮಾತಂದ್ರೆ ಅದಕ್ಕೆ ಹೇಳಿದ್ದು ಸುಳ್ಳು ಕೇಸು. ನಿನ್ನೆ ಮಾಧ್ಯಮದವ್ರು ನಿಮ್ಮ ಹತ್ರನೂ ಕೂಡ ಎಲ್ಲ ವಿಡಿಯೋ ಇದೆ. ಇನ್ಫ್ಯಾಕ್ಟ್ ನಮ್ಮ ಮಂಡಲ ಅಧ್ಯಕ್ಷರು ಕುತ್ತಿಗೆ ಹಿಡಿತಾರೆ ಅವ್ರು. ಪಿ ಎಸ್ ಐ ವಿಡಿಯೋ ಇದೆ, ಕುತ್ತಿಗೆ ಹಿಡಿತಾರೆ. ನಮ್ಮ ಮಂಡಲ ಅಧ್ಯಕ್ಷರದ್ದು ಕುತ್ತಿಗೆ ಹಿಡಿತಾರೆ. ಇಲ್ಲಿ ಬರೀತಾನೆ ಯಾವುದೇ ಕಿಡಿಗೇಡಿಗಳು. ಶಿಲ್ಪಾರೆಡ್ಡಿ, ಈ ನಿನ್ನ ಆಟ ಈ ತಾಲೂಕಿನ ನಡೆಯೋದಿಲ್ಲ. ಇನ್ನ ನೀ ಯಾರ ಮಾತುಗಳು ಕೇಳ್ಕೊಂಡು ಮಾಡ್ತಾ ಇದೆಯಾ ಗೊತ್ತಿದೆ ನನಗೆ. ನೀನೆಷ್ಟು ನಿಷ್ಠಾವಂತ ಅಧಿಕಾರಿ ಅಂತಲೂ ಗೊತ್ತಿದೆ ನಮಗೆ. ಬರೀತಾರೆ, ಮತ್ತೆ ಅವ್ರು ಹೇಳ್ತಾರೆ ಇಲ್ಲ ನಾವು ಪ್ರತಿಭಟನೆ ಅವನೇ ಬರ್ಕತ್ತಾರೆ. ಏನಂದ್ರ ಅವರು, ನಾನು ಯಾಕಂದ್ರೆ ಅವ್ರು ಬರೆದಿರೋದನ್ನ ಹೇಳ್ತಾ ಇದ್ದೀನಿ ಮಾಧ್ಯಮದ ಮುಂದೆ. ಏನೋ ಗೋವಿನ ಕೆಚ್ಚಲು ಕೊಯ್ದಂತ ಘಟನೆ ಇದೆ, ಅದ್ರ ಬಗ್ಗೆ ಶಾಸಕರು ಏನು ಪ್ರತಿಕ್ರಿಯೆ ನೀಡಿಲ್ಲ, ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರ ಪ್ರತಿಕ್ರಿಯೆ ಕೇಳಕ್ ಬಂದಿದ್ದೀವಿ ಅಂತ ಹೇಳ್ತಾರೆ. ಅಷ್ಟೇ ಅವ್ರು ಹೇಳೋದು. ಇನ್ಫ್ಯಾಕ್ಟ್ ಅವ್ರಿಗೆ ರಕ್ಷಣೆ ಕೊಡ್ಬೇಕಾಗಿ ಅವ್ರು ಗೌರವಯುತವಾಗಿ ಅವ್ರ ಮನೆ ಮುಂದೆ ಕೂತ್ಕೊಳ್ಳಿ ಅಂತೇಳಿ ಅಲ್ಲಿ ನಿಲ್ಲಿಸಿ ಅವ್ರನ್ನ ಈ ರೀತಿ ಬಂದಿದ್ದಾರೆ ಅಂತೇಳಿ ಶಾಸಕರನ್ನ ಕರೆದು ಬೇಕಿದ್ರೆ, ಏ ನಾನು ಮ್ಯಾಲೆಯವ್ರು ಕೇಳ್ಬೇಕ್ರಿ, ಹಂಗಂದ್ರೆ ನಿಮ್ಗೆ ಎಸ್ ಪಿ ಹೇಳಿದ್ರ? ಯಾರು ಹೇಳಿದ್ರು ನೀನು ಸ್ವಯಂ ಪ್ರೇರಣೆ ಕೇಸ್ ಮಾಡಕ್ಕೆ? ಯಾರು ಹೇಳಿರಲ್ಲ ಹಿರಿಯ ಅಧಿಕಾರಿಗಳು. ಅದಕ್ಕೆ ಇದನ್ನ ಈಗಾಗಲೇ ನಾನು ಈ ವಿಷಯವನ್ನು ಗಂಭೀರವಾಗಿ ತಗೊಂಡಿದ್ದೇವೆ. ಸ್ಪೆಷಲಿ ಪಿ ಎಸ್ ಐ ನಾವಿದು ನೋಟು ಮಾಡ್ಕೊಂಡಿದ್ದೇವೆ. ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರ ಗಮನಕ್ಕೆ, ವಿರೋಧ ಪಕ್ಷದ ಗಮನ ನಾಯಕರ ಗಮನಕ್ಕೆ ತಂದಿದ್ದಾರೆ. ಏನ್ ನಡೆದಿರ್ತಕ್ಕಂಥ ಘಟನೆ ಸಂಪೂರ್ಣ ವಿವರ ನಮ್ಮ ವರಿಷ್ಠರಿಗೆ ತಿಳಿಸುವಂತ ಕೆಲಸ ಮಾಡಿದ್ದೇವೆ. ಆದಷ್ಟು ಬೇಗ ಈ ಏನು ಇತ್ತೀಚೆಗೆ ಪೊಲೀಸರ ನಡವಳಿಕೆ ಇದೆ, ಬಹುಶಃ ಇತ್ತೀಚೆಗೆ ಕೆಲವರು ಯಂಗ್ಸ್ಟರ್ಸ್, ಕೆಲವು ಜನ ಪಿ ಎಸ್ ಐಗಳು ಬರ್ತಾ ಇದ್ದಾರೆ. ಎಲ್ಲರೂ ಹಂಗಿಲ್ಲ. ಕೆಲವ್ರು ಏನಾಗಿದೆ ಅಂದ್ರೆ ಅವ್ರಿಗೆ ಏನು ಅಧಿಕಾರ ಕೊಟ್ಟಿದ್ದಾರೆ ಅದನ್ನ ಸರ್ವಾಧಿಕಾರ ಅನ್ಕೊಂಡ್ಬಿಟ್ಟಿದ್ದಾರೆ. ಒಂದ್ ವೇಳೆ ನಾಳೆ ಸಾರ್ವಜನಿಕರು, ನಾವು ನಮ್ಮ ಮುಖಂಡರುಗಳು, ನಾವು ಕಾರ್ಯಕರ್ತರು ಎದ್ದು ನಿಂತ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಇವ್ರು ದಿನ ಹತ್ತು ತಪ್ಪು ಮಾಡಿ ಸಿಗಿಬಿಡ್ತಾರೆ, ದಿನ ಹತ್ತು ತಪ್ಪು ಮಾಡಿ ಸಿಗಿಬಿಡ್ತಾರೆ. ಇವರೆಷ್ಟು ಲೂಟಿಕೋರರು ಅಂತ ಗೊತ್ತಿದೆ ನಮಗೆ. ದಿನ ಯಾರ್ಯಾರ ಹತ್ರ ಎಷ್ಟು ವಸೂಲಿ ಮಾಡ್ತಾರಂತ ಗೊತ್ತಿದೆ. ಈ ಪಿ ಎಸ್ ಐ ನಾವು ಮನಸ್ಸು ಮಾಡಿದ್ರೆ ಇವ್ರು ದಿನ ಒಂದೊಂದು ಕೇಸಲ್ಲಿ ಬುಕ್ ಹಾಕ್ಬೇಕು. ಇದು ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಾನು ವರಿಷ್ಠ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡಿದ್ದೇನೆ.
ಆ, ಅಂಗಡಿ ಮುಂಗಟ್ಟುಗಳನ್ನು ಸರ್ಕಾರಿ ಜಾಗದಲ್ಲಿ, ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಜಾಗದಲ್ಲಿ ಹಾಕ್ಕೊಂಡಿರುವಂಥ ಅಂಗಡಿ ಮುಂಗಟ್ಟುಗಳು, ಅದಕ್ಕೆ ಅವರು ಕರೆಂಟ್ ಬಿಲ್ಲನ್ನು ಕಟ್ತಾ ಇದ್ದಾರೆ ಮತ್ತು ಪಂಚಾಯತಿಗೆ ಆ ಒಂದು ಏನು ಭೂ ಬಾಡಿಗೆ ಇರುತ್ತೆ ಅದನ್ನು ಕೂಡ ಕಟ್ತಾ ಇದ್ದಾರೆ. ಅಂಥವ್ರಿಗೆ ಕೂಡ ಯಾವುದೇ ಒಂದು ನೋಟಿಸ್ ಇಲ್ದೇ ಇವತ್ತು ನೀವು ಅಂಗಡಿಗಳನ್ನು ಕಿತ್ತಬೇಕನ್ನುವಂಥ ಒಂದು ದಬ್ಬಾಳಿಕೆಯ ಆಡಳಿತ ನಡೀತಾ ಇದೆ ಇವತ್ತು ನಮ್ಮಲ್ಲಿ. ಇವತ್ತು ದೀಡ್ ವರ್ಷ ಆದರೂ ಕೂಡ ಯಾವುದೇ ಒಂದು ಅಭಿವೃದ್ಧಿ ಕೆಲಸದ ಬಗ್ಗೆ ಆಗಲಿ, ಯಾವುದೇ ಆಗಲಿ ಅಂತ ಒಂದು ಆ, ಒಳ್ಳೆಯ ಕೆಲಸಗಳನ್ನು ನಡೆದಿದ್ದಂತೂ ಇವತ್ತಿಗೆ ಯಾವುದೂ ಕಾಣ್ತಾ ಇಲ್ಲ. ಬರೀ ಇದೇ ರೀತಿಯಾದಂಥ ಒಂದು ದಬ್ಬಾಳಿಕೆ ವಿಷಯ ಅಥವಾ ಒಂದು ಏನು ದ್ವೇಷದ ರಾಜಕಾರಣ ವಿಷಯದಲ್ಲೇ ಹೊಂಟಿದೆ. ಯಾವುದೇ ಒಂದು ಕಾರಣಕ್ಕೂ ಕೂಡ ಇದೇ ರೀತಿಯಾದಂಥ ಕೆಲಸಗಳು ನಡೀತಾ ಇದೆ. ಅದರಲ್ಲಿ ಆ ರಾಜಕಾರಣಕ್ಕೆ ಎಲ್ಲದಕ್ಕೂ ಒಂದು ಪೊಲೀಸ್ ಇಲಾಖೆಯ ಒಂದು ಏನು ಬೆಂಬಲವನ್ನು ತಗೊಂಡು ಈ ರೀತಿಯಾದಂಥ ಒಂದು ಆಡಳಿತ ನಡೀತಾ ಇದೆ. ಇದಕ್ಕೆ ನಾವೆಲ್ಲರೂ ಕೂಡ ಇರುವಂಥ ಎಲ್ಲ ಹಿರಿಯರು ಇವತ್ತು ಏನು ಕೂಡಿದೀವಿ, ಎಲ್ಲರೂ ಕೂಡ ಅದನ್ನು ಖಂಡಿಸ್ತಾ ಇದ್ದೇವೆ. ಮತ್ತು ಇಂಥ ಅನೇಕ ಘಟನೆಗಳು ಇವತ್ತು ಕೂಡ ನಿನ್ನೆ.
ಮತ್ತೊಬ್ರು ಕೇಸ್ ಕೊಡ್ಬೇಕಾಗ್ತದೆ. ಶಾಸಕರು ಕೊಡ್ಲಿ, ಆಪ್ತ ಕಾರ್ಯದರ್ಶಿರು ಕೊಡ್ಲಿ, ಕಾಂಗ್ರೆಸ್ ಪಕ್ಷದ ಮುಖಂಡರು ಕೊಡ್ಲಿ, ಸ್ಥಳೀಯರು ಕೊಡ್ರಿ, ಅಲ್ಲಿರ್ತಕ್ಕಂಥ ಅಕ್ಕಪಕ್ಕದ ಮನೆಯವ್ರು ಕೊಡ್ಲಿ, ಎಲ್ಲರೂ ಬಿಟ್ಟು ನಾನೇ ಕೇಸ್ ಕೊಡ್ತೀನಿ ಅನ್ನೋದು ಇದೊಂದು ಆ, ಕಾನೂನಿನಲ್ಲಿ ಆ, ಒಂದು ಖಂಡನೀಯ ಒಂದು ಕ್ರಮ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಈ ಬಗ್ಗೆ ಆ, ಸಾರ್ವಜನಿಕರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ, ಪ್ರತಿಭಟನೆ ಮಾಡಲಿದ್ದಾರೆ ಹಾಗೂ ನಮ್ಮ ಸಂಸ್ಕೃತಿಯನ್ನ ನಾವು ಆಚರಣೆ ಮಾಡಲಿಕ್ಕೆ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಲಿದ್ದಾರೆ ನಮ್ಮ ನಾಯಕರು ಅಂತ ಹೇಳಿ ಭಾವಿಸಿ.
ನಿನ್ನೆ ಶಾಸಕರ ಮನೆ ಮುಂದೆ ಹೆಂಡಿ ಹೆಂಡಿ ಇದು ಮಾಡಿದ್ದು ಆತು, ಇದು ಆತು ಅಂಥೇಳಿ ಅವರು ಚಲೋ ಮಾಡಿದಂಥ ಸ್ಟ್ರೈಕಿಗೆ ಮುದ್ದಾಮು P S I C P R ಕರೆಸಿ ಅವ್ರಿಗೆ ಅರೆಸ್ಟ್ ಮಾಡಿ ಬಿಜಾಪುರಕ್ಕೆ ಕಳಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಆದ್ರೆ ಶಾಸಕರು ಈ ಥರ ಮಾಡೋದು ಥರ ಅಲ್ಲ ಅಂತ ನಾವೊಂದು ಮಾತು ಹೇಳ್ತೀವಿ.
ಶಾಸಕರು ಕಾನೂನು ಬಲ್ಲವರು, ದಬ್ಬಾಳಿಕೆ ದೌರ್ಜನ್ಯ ಮಾಡ್ತೀಯಲ್ಲ ನೀನು, ಗುಂಡಾಯಿಸಂ ಮಾಡ್ತೀಯಲ್ಲ ನೀನು, ನಿನ್ನ ಗುಂಡಾಯಿಸಂ ನೆಡಲ್ಲ ತಿಪ್ಪಾರೆಡ್ಡಿ ಅವರೇ. ಇಲ್ಲಿ ಪ್ರಜ್ಞಾವಂತ ಇದ್ದೀವಿ ನಾವು, ಪ್ರಜ್ಞಾವಂತರಿದ್ದೀವಿ. ನೀವು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿ ಇಲ್ಲಿ ಸರ್ಕಾರವನ್ನು ನಡ್ಸಕ್ ಬಂದಿಲ್ಲ ನೀವು. ಮೊದಲು ಅದನ್ನು ತಿಳ್ಕೊಳ್ಳಿ. ನೀವು ತಿಳ್ಕೊಂಡೆ ಅಧಿಕಾರ ಮಾಡಿ, ಇಲ್ಲ ಅಂದ್ರೆ ನಿಮ್ಮ ಜಾಗ ಕಿತ್ತೋರಿಗೆ ನಾವು ಬಿಡುದಿಲ್ಲ ಅನ್ನುವಂಥ ಮಾತ ಪತ್ರಿಕಾ ಮಾಧ್ಯಮ ಸ್ನೇಹಿತರು.
ಹಿಂದೂ ಧರ್ಮಕ್ಕೆ ಅಪಮಾನ ಆದಾಗ, ಆದ್ರೆ ಗೋಮಾತೆ ಹಿಂದೂ ಧರ್ಮನಲ್ಲ, ಇಡೀ ಎಲ್ಲರಿಗೂ ಬೇಕು. ಹಿಂದೂಗಳಿಗೂ ಬೇಕು, ಕ್ರಿಶ್ಚಿಯನ್ರಿಗೆ ಬೇಕು, ಅಲ್ಪಸಂಖ್ಯಾತರಿಗೂ ಬೇಕು. ಈ ಭೂಮಿ ಮೇಲೆ ಹುಟ್ಟಿದಂಥ ಪ್ರಾಣಿ ಪಕ್ಷಿಗಳಿಗೆ ಆ ತಾಯಿಯ ಆಶೀರ್ವಾದ ಇರ್ತದೆ. ಅಂಥ ಪವಿತ್ರವಾದಂಥ ಗೋಮಾತೆಗೆ ಕೆಚ್ಚಲವನ್ನು ಕೊಯ್ದು ನೋಡಿದ್ರೆ ಅದು ಒಬ್ಬರಿಂದ ಸಾಧ್ಯ ಇಲ್ಲ. ಅದು ನಾಲ್ಕೈದು ಜನ ಕೂಡಿ ಮಾಡ್ಯಾರ ಅಂತ ಅನಿಸುತ್ತೆ. ನಾಲ್ಕು ಆಕಳಕ್ಕೆ ಒಂದು ಆಕಳಕ್ಕೆ ಹಿಂಗೆ ಚಾಕು ಹೊಡೆದ್ರಿ ಅಂತ ತಿಳ್ಕೊರಿ ನೀವು, ಅದು ಒದರೋದಿಲ್ಲ. ಅಷ್ಟಾದರೂ ಪ್ರಜ್ಞೆ ಬೇಡಲ್ಲ ರಾಜ್ಯ ಸರ್ಕಾರದ ಮಂತ್ರಿಗಳಿಗೆ. ಅದರ ಪ್ರತಿಭಟನೆ ನಮ್ಮ ಎ ಎಸ್ ಪಾಟೀಲರು ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಿರೋದ್ರಿಂದ ಅದರ ಪ್ರತಿಭಟನೆಗೆ ರಾಜ್ಯದಂತೆ ಕರೆ ಐತಿ. ಇವತ್ತು ಮೈಸೂರಲ್ಲಿ ಆಗೈತಿ, ಬೀದರ್ನಲ್ಲಿ ಆಗೈತಿ, ಇವತ್ತು ತುಮಕೂರಿನಲ್ಲಿ ನಡೆದತ್ತು. ಇದು ನಮ್ಮ ಪಕ್ಷದ ಸಿದ್ಧಾಂತ. ನಾವು.
ಸರ್ಕಾರ ಅಧಿಕಾರ ಇರ್ತದ ಹೋಗ್ತದ, ಅವರ ಅಧಿಕಾರಿಗಳು ಈ ಥರ ಅಹಿತಕರ ನಡವಳಿಕೆಗಳನ್ನು ವ್ಯಕ್ತಪಡಿಸಬಾರ್ದಾಗಿತ್ತು. ದಯವಿಟ್ಟು ಅವರು ಬರುವಂಥ ದಿನಗಳಲ್ಲಿ ಇವುಗಳನ್ನು ತಿದ್ದುಕೊಂಡು ತಮ್ಮ ಇಲಾಖೆಯ ಕಾರ್ಯವೈಖರಿಯನ್ನು ಅಲ್ಲಿ ಮುಂದುವರಿಬೇಕಂತ ನಂದೊಂದು ಸೂಚನೆ. ಗೋಮಾತೆಯನ್ನು ರಕ್ಷಿಸುವುದು ಇಡೀ ದೇಶದಲ್ಲೇ ಒಂದೇ ಒಂದು ಪಕ್ಷ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಆ ಗೋಮಾತೆಯ ರಕ್ಷಣೆಗಾಗಿ ನಡೆದಿರತಕ್ಕಂಥ ಅಹಿತಕರ ಘಟನೆಯ ವಿರುದ್ಧವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು ಏನೋ ಹೋರಾಟವನ್ನು ಕೈಗೊಂಡಿದ್ದರು. ಅದನ್ನು ಅಧಿಕಾರಿಗಳ ಅಧಿಕಾರಿಗಳಾದವರು ಕಾನೂನು ಚೌಕಟ್ಟಿನಲ್ಲಿ ಒಂದು ಕ್ರಮ ತಗೋಬೇಕಾಗಿತ್ತು. ಆ
ಗೌರವ ಇಲ್ಲ, ಘನತೆ ಇಲ್ಲ. ಯಾಕಂದ್ರೆ ಗೋಮಾತೆ ಕೂಡ ಒಂದು ಹೆಣ್ಣು. ಇವತ್ತು ಹೆಣ್ಣಿಗೆ ಗೌರವ ಕೊಟ್ಟು ಯಾವ ಮಂತ್ರದಲ್ಲಿ ಇರ್ತದ ಅದು ಒಂದು ಪವಿತ್ರವಾದ ಸ್ಥಾನ ಅಂತ ನೋಡ್ತಾ ಇರುವಂತ ನಮ್ಮ ಒಂದು ಜ ರಾಜ್ಯ ಇವತ್ತು ಕಲಬೆರಕೆಯ ರಾಜ್ಯ ಆಗ್ತಾ ಇದೆ. ಅದಕ್ಕೋಸ್ಕರ ಇದರ ವಿಷಯವಾಗಿ ಮುಂದಿನ ದಿನಮಾನಗಳಲ್ಲಿ ನಾವು ಪಕ್ಷದ ಎಲ್ಲ ಮುಖಂಡರು ಎಲ್ಲರೂ ಸೇರಿ ಇದು ಖಂಡಿಸ್ತೀವಿ. ಇದು ನಡಿಬಾರ್ದಂತ ಘಟನೆ ಮುದ್ದೇಬಿಹಾಳದಲ್ಲಿ ನಡೆದಿದೆ. ಇದು ಮುಂದಿನ ದಿನಮಾನಗಳಲ್ಲಿ ಸರಿಪಡಿಸಿದ್ರೆ ನಾವು ಒಳಿತು, ಇಲ್ಲ ಅಂದ್ರೆ ಉಗ್ರ ಹೋರಾಟಕ್ಕೂ ನಾವೆಲ್ಲರೂ ಸಿದ್ಧರಂತ.